ಡಾಕ್ಟರ್ ಎಂಬಿ ಶ್ರೀನಿವಾಸ್ ಪ್ರತಿಷ್ಠಾನ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಮಂಡ್ಯ ವತಿಯಿಂದ ಡಾಕ್ಟರ್ ಎಂಬಿ ಶ್ರೀನಿವಾಸ್ ಅವರ ಅರವತ್ಮೂರನೇ ವರ್ಷದ ಜನ್ಮದಿನಾಚರಣೆ ಪ್ರಯುಕ್ತ ಜಿಲ್ಲಾಸ್ಪತ್ರೆಗೆ ವೀಲ್ಚೇರ್ ಹಾಗೂ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮ ನಗರದ ಜಿಲ್ಲಾಸ್ಪತ್ರೆಯ ಅಧೀಕ್ಷಕರ ಕಚೇರಿ ಆವರಣದಲ್ಲಿ ನಡೆಯಿತು. ಡಾಕ್ಟರ್ ಎಂಬಿ ಶ್ರೀನಿವಾಸ್ ಅವರ ಅರವತ್ಮೂರನೇ ವರ್ಷದ ಜನ್ಮದಿನಾಚರಣೆ ಪ್ರಯುಕ್ತ ಜಿಲ್ಲಾಸ್ಪತ್ರೆಗೆ ವೀಲ್ಚೇರ್ ಹಾಗೂ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಣಾ ಕಾರ್ಯಕ್ರಮಕ್ಕೆ ಗಣ್ಯರು ಚಾಲನೆ ನೀಡಿದರು.
ಹಾಗೆ ರೀ.
ನಂತರ ಮಾತನಾಡಿದ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಜಿಲ್ಲಾ ಶಾಖಾ ಸಭಾಧ್ಯಕ್ಷೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಪ್ರಗತಿಪರ ಹೋರಾಟಗಾರ ಎಂಬಿ ಶ್ರೀನಿವಾಸ್ ಜನಸ್ನೇಹಿಯಾಗಿದ್ದರು. ಪ್ರಗತಿಪರ ಹೋರಾಟಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದ ಶ್ರೀನಿವಾಸ್ ಅವರ ಹೆಸರನ್ನು ಉಳಿಸೋದಕ್ಕೆ ಸಾಮಾಜಿಕ ಸೇವೆ ಮಾಡುವ ಮೂಲಕ ಕುಟುಂಬ ಸಂಕಲ್ಪ ಮಾಡಿದೆ. ಪ್ರತಿಷ್ಠಾನ ಕಟ್ಟಿ ಮತ್ತಷ್ಟು ಸೇವೆ ಮಾಡಲು ಸನ್ನದ್ಧರಾಗಿರುವುದು ಉತ್ತಮ. ಉನ್ನತ ಮಟ್ಟದಲ್ಲಿ ಪ್ರತಿಷ್ಠಾನ ಬೆಳೆಯಲಿ. ಸರ್ಕಾರಗಳು ಎಲ್ಲಾ ಸೇವಾ ಕಾರ್ಯಗಳನ್ನ ಮಾಡುವುದಕ್ಕಾಗುವುದಿಲ್ಲ. ಸರ್ಕಾರಕ್ಕೂ ಜನರಿಗೂ ಮಧ್ಯ ಎಂಬಿ ಶ್ರೀನಿವಾಸ್ ಪ್ರತಿಷ್ಠಾನ ಎನ್ಜಿಒ ರೀತಿ ಸೇವೆ ಮಾಡಲಿದೆ. ಅವಶ್ಯಕತೆ ಇದೆಯೋ ಅಂತಹ ಸೇವಾ ಕಾರ್ಯಗಳನ್ನ ಸಮಾಜಮುಖಿಯಾಗಿ ಮಾಡಲಿ ಎಂದರು.
ಎಂ ಬಿ ಶ್ರೀನಿವಾಸ್ರವರು ನಮಗೆ ಬಹಳ ಆತ್ಮೀಯರಾಗಿದ್ದರು. ಮಂಡ್ಯದ ಎಲ್ಲ ಜನತೆಗೆ ತುಂಬ ಪ್ರೀತಿ ಪಾತ್ರರಾಗಿದ್ದಂಥವರು. ಯಾರು ಏನೇ ಕೆಲಸ ಹೇಳಿದ್ರು ಮುಂದೆ ನಿಂತು ಅದನ್ನು ಮಾಡಿಕೊಡ್ತಿದ್ದಂತಹ ಒಬ್ಬ ನಿಸ್ವಾರ್ಥಿ. ಹಾಗಾಗಿ ಅವರು ಈಗ ಏನು ಆವಾಗ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ರು, ಅದನ್ನು ಅವರ ಮಗ ಅದಕ್ಕಿಂತಲೂ ಹೆಚ್ಚಾಗಿ ಅವರ ನೆನಪಿನಲ್ಲಿ ಇದನ್ನು ಮಾಡ್ತಾ ಬಂದಿರೋದು ತುಂಬ ಹೆಮ್ಮೆಯ ವಿಷಯ. ಏಕೆಂತಂದರೆ ಸರ್ಕಾರನೇ ಎಲ್ಲನೂ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸರ್ಕಾರಕ್ಕೂ ಜನಗಳಿಗೂ ಮಧ್ಯ ಅವರು ಎಂ ಬಿ ಶ್ರೀನಿವಾಸ್ ಅವರ ಪ್ರತಿಷ್ಠಾನ ಅಂತ ಮಾಡಿಕೊಂಡು ಒಂದು ಎನ್ ಜಿ ಒ ಮಾಡಿಕೊಂಡು ಅದರ ಮುಖಾಂತರ ಏನು ಅವಶ್ಯಕತೆ ಇದೆಯೋ ಹಾಸ್ಪಿಟಲ್ಗಾಗಿರ್ಬೋದು ಅಥವಾ ಸಮಾಜಕ್ಕಾಗಿರ್ಬೋದು ತುಂಬ ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಅವರು ನಿಜಕ್ಕೂ ಒಂದು ಮಾದರಿ ಅಂತ ಹೇಳಬೇಕು.
ಡಾಕ್ಟರ್ ಎಂಬಿ ಶ್ರೀನಿವಾಸ್ ಪ್ರತಿಷ್ಠಾನದ ಮುಖ್ಯಸ್ಥ ರಾಹುಲ್ ಶ್ರೀನಿವಾಸ್ ಮಾತನಾಡಿ, ನಾವು ಪ್ರತಿ ವರ್ಷ ಸೇವಾ ಕಾರ್ಯ ಮಾಡುವ ಮೂಲಕ ನಮ್ಮ ತಂದೆ ಡಾಕ್ಟರ್ ಎಂಬಿ ಶ್ರೀನಿವಾಸ್ ಅವರ ಹೆಸರು ಉಳಿಸಲು ಪ್ರಯತ್ನ ಮಾಡ್ತಾ ಇದ್ದೇವೆ. ಇನ್ನು ಪ್ರತಿಷ್ಠಾನದ ಮೂಲಕ ಅಗತ್ಯ ವಸ್ತುಗಳನ್ನು ಸಮಾಜಕ್ಕೆ ನೀಡುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸೇವಾ ಕಾರ್ಯ ಮಾಡಲು ಸಂಕಲ್ಪ ಮಾಡಿದ್ದೇವೆ. ಕಾರ್ಯಗತ ಮಾಡಲು ಎಲ್ಲರ ಸಹಕಾರ ಕೋರ್ತೇವೆ. ಪ್ರಗತಿಪರ ಹೋರಾಟಗಾರರನ್ನ ಸ್ಮರಿಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರತಿಷ್ಠಾನ ಕಾರ್ಯ ಮಾಡಲಿದೆ ಅಂತ ತಿಳಿಸಿದರು.
ನಮ್ಮ ತಂದೆಯವರ ಅರವತ್ತ್ಮೂರನೇ ವರ್ಷದ ಜನ್ಮದಿನ ಅಂಗವಾಗಿ ನಾವು ಪ್ರತಿ ವರ್ಷ ಏನು ಕಾರ್ಯಕ್ರಮಗಳು ಮಾಡ್ಕೊಬರ್ತಾಯಿದ್ದಾರೆ ಪ್ರತಿಷ್ಠಾನ ಹೆಸರಲ್ಲಿ ವಿಭಿನ್ನವಾದಂಥ ಒಂದು ಪ್ರತಿ ವರ್ಷವೂ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾಯಿದ್ದೀವಿ. ಈ ವರ್ಷ ಅಂಗವಿಕಲರಿಗೆ ಹಾಗೂ ನಮ್ಮ ಮಂಡ್ಯ ಮಿಮ್ಸ್ಗೆ ವೀಲ್ ಚೇರ್ಗಳು ಹಾಗೂ ಹಣ್ಣು ಹಂಪಲುಗಳನ್ನ ನಾವು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಅವ್ರ ಕಾರ್ಯವನ್ನು ಮುಂದುವರಿಸ್ತಾ ಅವ್ರ ಹೆಸರನ್ನ ಉಳ್ಸೋ ಕಡೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆದಿದೆ.
ನಾವು ಇವತ್ತೇನು ಅಂದ್ಕೊಂಡಿದ್ವಿ ಅದು ಸಾರ್ಥಕ ಆಗಿದೆ. ಇದೇ ರೀತಿ ಎಲ್ಲರ ಬೆಂಬಲವನ್ನು ಬೇಡ್ತಾ ನಾವು ನಮ್ಮ ಕುಟುಂಬ ಇರುವ ತನಕ ಭಗವಂತ ಎಲ್ಲಿ ಗಂಟ ಶಕ್ತಿ ಕೊಡ್ತಾನೋ ಅಲ್ಲಿ ಗಂಟ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ. ಜನರ ಬೆಂಬಲ ಇದೇ ಥರ ಇರಲಿ ಅಂತ ಕೇಳ್ತಾ ನಮ್ಮ ಮಾತನ್ನು.
ಮನ್ಮುಲ್ ನಿರ್ದೇಶಕ ಉಮ್ಮಡಳ್ಳಿ ಶಿವಪ್ಪ ಮಾತನಾಡಿ, ಪ್ರಗತಿಪರ ಹೋರಾಟಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದ ಎಂಬಿ ಶ್ರೀನಿವಾಸ್ ಅವರ ಹೆಸರನ್ನು ಉಳಿಸಲು ಸಾಮಾಜಿಕ ಸೇವೆ ಮಾಡುವ ಮೂಲಕ ಕುಟುಂಬ ಸಂಕಲ್ಪ ಮಾಡಿದ್ದಾರೆ. ಇದರಿಂದ ಹಲವರಿಗೆ ಉಪಯೋಗವಾಗಲಿದೆ ಎಂದರು.
ಸ್ನೇಹಿತರಾದ ಎಂ ಬಿ ಶ್ರೀನಿವಾಸರವರ ಅರವತ್ತ್ಮೂರನೇ ಹುಟ್ಟುಹಬ್ಬವನ್ನು ಅವರ ಪ್ರತಿಷ್ಠಾನದ ವತಿಯಿಂದ ಆಚರಿಸ್ತಾ ಇದ್ದಾರೆ. ಇವತ್ತು ಸರ್ಕಾರಿ ಆಸ್ಪತ್ರೆಗೆ ವೀಲ್ ಚೇರ್ಗಳನ್ನ ಅವರ ಮಗ ಆದ ರಾಹುಲ್ ಅವರು ಅವರ ಹುಟ್ಟುಹಬ್ಬದ ಅಂಗವಾಗಿ ಕೊಡ ಎಲ್ ಕೊಡುಗೆ ಕೊಡ್ತಾ ಇದ್ದಾರೆ. ಇದರಿಂದ ಎಲ್ಲ ಅಂಗವಿಕಲರು, ಕೆಲವು ಅಂಗವಿಕಲರಿಗೆ ಉಪಯೋಗ ಆಗುತ್ತೆ. ಇದೇ ರೀತಿ ಶ್ರೀನಿವಾಸರವರ ಒಂದು ಪ್ರತಿಷ್ಠಾನ ವತಿಯಿಂದ ಒಳ್ಳೊಳ್ಳೆ ಕೆಲಸಗಳನ್ನ ದೀನ ದಲಿತರ ಸೇವೆ ಮಾಡ್ಕೊಂಡು ಹೋಗಬೇಕು ಅಂತ.
ಇದೇ ಸಂದರ್ಭದಲ್ಲಿ ಜಿಲ್ಲಾಸ್ಪತ್ರೆಗೆ ಏಳು ವೀಲ್ಚೇರ್ ಹಾಗೂ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಸೇವಾ ಕಾರ್ಯ ನಡೆಯಿತು.
ಮೇಡಮ್ ಮೇಡಮ್ ಈ ಕಡೆ, ಮೇಡಮ್ ಈ ಕಡೆ, ಮೇಡಮ್ ಈ ಕಡೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾಸ್ಪತ್ರೆಯ ಅಧೀಕ್ಷಕ ಡಾಕ್ಟರ್ ಜಿ ಶಿವಕುಮಾರ್, ಮಿಮ್ಸ್ ನಿರ್ದೇಶಕ ಡಾಕ್ಟರ್ ನರಸಿಂಹಸ್ವಾಮಿ, ಸಮಾಜ ಸೇವಕ ಬಿಆರ್ ಸುರೇಶ್, ಶೋಭಾ ಶ್ರೀನಿವಾಸ್, ಪ್ರಿಯಾಂಕಾ, ಮುಖಂಡರಾದ ಸಾತನೂರು ಜಯರಾಮ್, ದೇವರಾಜ್ ಕೊಪ್ಪ, ಎಂವಿ ಕೃಷ್ಣ, ಹಲಗಯ್ಯ, ಶಿವಣ್ಣ, ಜವರಪ್ಪ, ಪವನ್, ಮಿಥಿಲ್, ಅಭಿ, ಪ್ರಮೋದ್ ಮತ್ತಿತರರು ಹಾಜರಿದ್ದರು.